Hari Om, K S Shetty YouTube ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಈ ವಿಡಿಯೋದಲ್ಲಿ ಕುವೈತ್ ಸಿಟಿಯಲ್ಲಿರುವ ಶರ್ಕ್ ಫಿಶ್ ಮಾರ್ಕೆಟ್ ಹೇಗಿದೆ ಅಂತೇಳಿ ನಿಮಗೆ ತೋರಿಸೋಣ ಅಂತೇಳಿ. ಬನ್ನಿ ಹಾಗಾದರೆ ಫಿಶ್ ಮಾರ್ಕೆಟ್ ಹೇಗಿದೆ ಅಂತೇಳಿ ನೋಡ್ಕೊಂಡು ಬರೋಣ.
ಹೇಗೆ ನಿಲ್ಸಿದ್ದಾರೆ ನೋಡಿ, ಎಲ್ಲ ಪ್ರೈವೇಟ್ ಬೋಟ್ಗಳು ಬರ್ತಾರೆ, ತಕೊಂಡು ರೌಂಡ್ಸ್ ಎಲ್ಲ ಹೋಗಿ ಪುನಃ ಬಂದು ನಿಲ್ಲಿಸ್ತಾರೆ ಇಲ್ಲೇ. ಅದೇ ರೀತಿ ಮೀನು ಹಿಡಿಯೋರದು ಅಷ್ಟೇ. ಫಿಶ್ ಮಾರ್ಕೆಟ್ ನೋಡಿ, ಇದು ಫಿಶ್ ಮಾರ್ಕೆಟ್ ಇದು. ಇಲ್ಲೇನು ನೋಡ್ತಾ ಇದ್ದೀರಾ, ಇದೆಲ್ಲ ಮೀನು ಹಿಡಿಲಿಕ್ಕೆ ಹೋಗುವಂಥ ದೋಣಿಗಳು ಎಲ್ಲ ತಂದು ಸೈಡಿಗೆ ನಿಲ್ಲಿಸಿದ್ದಾರೆ ಈಗ. ನೋಡಿ, ಇಲ್ಲಿ ಬರುವಂಥ ಫಿಶ್ ಮೀನುಗಳೆಲ್ಲ ತಂದು ಹೀಗೆ ಒಳಗೆ ಬರ್ತದೆ. ಇದು ಇದು ಬಂದು ಮೀನು ಮಾರ್ಕೆಟ್. ಇಲ್ಲಿಂದ ತಗೊಂಡು ಹೋಗ್ಲಿಕ್ಕೆ ಬೇರೆ ಬೇರೆ ಸೂಪರ್ ಮಾರ್ಕೆಟ್ಗಳಿಗೆ ಗಾಡಿಗಳು. ಅದೇ ಸಮುದ್ರ, ಈ ಸಮುದ್ರದ ದಡದಲ್ಲೇ ಇರೋಂಥದ್ದು ಈ ಮೀನು ಮಾರ್ಕೆಟ್. ಏನ್ ನೋಡ್ತಾರೆ, ಇದು ಮೀನು ಮಾರ್ಕೆಟ್. ಅದೇ ರೀತಿ ಇದು ಬೇರೆ ಶಾಪಿಂಗ್ ಮಾಲ್ ಅದು.
ಅಲ್ಲಿ ದೂರದಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಅದು ಸಮುದ್ರ ಬ್ರಿಡ್ಜ್. ಅದು ಚಾಪಾ ಬ್ರಿಡ್ಜ್ ಅಂತ ಹೇಳ್ತಾರೆ. ಅದು ಲಾಂಗೆಸ್ಟ್ ಬ್ರಿಡ್ಜ್ ಇಲ್ಲಿ ಸಮುದ್ರದಲ್ಲಿ.
ಏನ್ ನೋಡ್ತಾ ಇದ್ರೆ ಇದು ಫುಲ್ಲು ಮೀನ್ ಮಾರ್ಕೆಟ್ ಇದು. ಎಲ್ಲ ತರಕಾರಿ, ಫ್ರೂಟ್ಸ್ ಮಾರ್ಕೆಟ್. ಎಲ್ಲ ಬೇರೆ ಬೇರೆ ರೀತಿಯ ಖರ್ಜೂರ, ಇದು ಮೊಟ್ಟೆ ಸ್ಟಾಲ್ ನೋಡಿ. ಇದು ಫ್ರೆಶ್ ಕೋಳಿ, ಫ್ರೆಶ್ ಚಿಕನ್ ಸ್ಟಾಲ್, ಹೋಲ್ಸೇಲ್ ಮೊಟ್ಟೆ, ಚಿಕನ್, ಎಲ್ಲ ಮಸಾಲೆ. ನೋಡಿ, ಅವಾಗ ಅವಾಗ ಎಲ್ಲ ಕ್ಲೀನಿಂಗ್. ಏನ್ ನೋಡ್ತೀರಿ ಈಗ ಫ್ರೆಶ್ ಆಗಿ ಎಲ್ಲ ಬಂದಿರೋ ಮೀನುಗಳು ಎಲ್ಲ ಬಕೆಟ್ ಬಕೆಟ್ ಮಾರ್ತಾ ಇದಾರೆ ನೋಡಿ. ಇದೆಲ್ಲ ತುಂಬಾ ಒಂದ್ ರೂಪಾಯಿ, ಎರಡು ರೂಪಾಯಿ, ಎರಡು ಕೇಡಿ, ಒಂದ್ ಕೇಡಿ ಇದೆಲ್ಲ ಈಗ ಬಂದಂತ ಫ್ರೆಶ್ ಮೀನು.
ನಮ್ಮದು ಐಲೆ ಮೀನು, ಏಡಿ. ಕೆ ಜಿ ಒಂದು ರೂಪಾಯಿ ಒಂದು ಗೇಡಿ. ಒಂದು ಗೇಡಿ ಅಂದರೆ ಇನ್ನೂರ ಎಪ್ಪತ್ತು ರೂಪಾಯಿ ಕೆ ಜಿ ಐಲೆ. ನೋಡಿ, ಪ್ರಾನ್ಸು ಫುಲ್ಲು ಕುಕ್ಕೆ ಹೋಲ್ಸೇಲು.
ಒಂದೂವರೆ ಕೇಡಿ. ಅಲ್ಲಿ ಒಂದು ಕುಕ್ಕೆ ಮೀನಿಗೆ ಒಂದೂವರೆ ಕೇಡಿ ಕೊಟ್ಟರೆ ಇಲ್ಲಿ ಕ್ಲೀನ್ ಮಾಡಲಿಕ್ಕೆ ಒಂದೂವರೆ ಕೇಡಿ. ಹ್ಞೂ
ಎಲ್ಲ ಕ್ಲೀನು ಆಯ್ತು ಒಂದು ಕಡೆಯಿಂದ. ಹ್ಞೂ ನೋಡಿ, ಎಲ್ಲ ಇದು ಶಾಪ್ ನಂಬರು ನೋಡಿ. ಯಾರಾದರೂ ನೋಡ್ತಾ ಇದ್ರೆ ಇದು ನೋಡಿ, ನಮ್ಮ ಕರ್ನಾಟಕದವ್ರದ್ದು ಅಂಗಡಿ ಇದು. ನೂರ ಎಂಬತ್ತೊಂದು ನೂರ ಎಂಬತ್ತೊಂದು ನೋಡಿ, ನಮ್ಮ ಪುತ್ತೂರಿನವರು. ಐಲೆ, ಮತ್ತಿ, ಸಿಲೋಪಿಯ. ಜಾಸ್ತಿ ಕುವೈಟಿಯವರು. ಪಾಂಪ್ಲೆಟ್ಸು, ಬೇರೆ ಬೇರೆ ಅದು ಹೆಸರುಗಳೇನು ಗೊತ್ತಾಗೋದಿಲ್ಲ.
ಕುವೈಟ್ನಲ್ಲಿರುವಂಥ ಯಾರಾದರೂ ಈ ಕನ್ನಡಿಗರು ಈ ವಿಡಿಯೋ ನೋಡ್ತಾ ಇದ್ದರೆ ಶರ್ಕ್ ಫಿಶ್ ಮಾರ್ಕೆಟಲ್ಲಿ ಅಂಗಡಿ ನಂಬರ್.
ಎಂಬತ್ತ ಒಂದು ನಮ್ಮ ಪುತ್ತೂರಿನವ್ರದ್ದು ಅಂಗಡಿ. ಬೇಕಾದ್ರೆ ಬನ್ನಿ, ಇಲ್ಲಿ ಕಡಿಮೆ ರೇಟಿಗೆ ಹಾಕೊಡ್ತಾರೆ.
ಪ್ರಾನ್ಸ್.
ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರೆಯಬೇಡಿ. ಧನ್ಯವಾದಗಳು.